Okay.
Welcome to the my channel. ಕಣ್ಣಿನ ಚಿತ್ರ ನೋಡಿ ವ್ಯಕ್ತಿಯ ಹೆಸರನ್ನು ಗುರುತಿಸಿ. ಮೊದಲನೆಯ ಚಿತ್ರ, ಇದು ಯಾವ ವ್ಯಕ್ತಿಯ ಕಣ್ಣೆಂದು ಗುರುತಿಸಿ. ಉತ್ತರ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದ. ನಿಮ್ಮ ಎರಡನೆಯ ಚಿತ್ರ. ಸರಿಯಾದ ಉತ್ತರ ಸುಭಾಷ್ ಚಂದ್ರ ಬೋಸ್. ಮೂರನೆಯ ಚಿತ್ರ. ಸರಿಯಾದ ಉತ್ತರ ಡಾಕ್ಟರ್ BR Ambedkar. ನಾಲ್ಕನೆಯ ಚಿತ್ರ. ಸರಿಯಾದ ಉತ್ತರ ಭಗತ್ ಸಿಂಗ್. ನಿಮ್ಮ ಐದನೆಯ ಕಣ್ಣಿನ ಚಿತ್ರ. ಸರಿಯಾದ ಉತ್ತರ ಮಹಾತ್ಮ ಗಾಂಧಿ. ನಿಮ್ಮ ಆರನೆಯ ಕಣ್ಣಿನ ಚಿತ್ರ. ಸರಿಯಾದ ಉತ್ತರ ಒನಕೆ ಓಬವ್ವ. ಏಳನೆಯ ಕಣ್ಣಿನ ಚಿತ್ರ. ಸರಿಯಾದ ಉತ್ತರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಎಂಟನೆಯ ಕಣ್ಣಿನ ಚಿತ್ರ. ಸರಿಯಾದ ಉತ್ತರ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ನಿಮ್ಮ ಒಂಬತ್ತನೆಯ ಕಣ್ಣಿನ ಚಿತ್ರ. ಸರಿಯಾದ ಉತ್ತರ ಡಾಕ್ಟರ್ ಎಸ್ ರಾಧಾಕೃಷ್ಣನ್. ನಿಮ್ಮ ಕೊನೆಯ ಕಣ್ಣಿನ ಚಿತ್ರ. ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು.
ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡಿ.